ಪ್ರಶ್ನೆ ಇಲ್ಲ.
ನಮ್ಮ ಕೈಯಲ್ಲಿ ಏನು
ಅಯ್ಯ, ಒಂದು ಅವಕಾಶ ಕೊಡಿ ಅಯ್ಯ.
ಏನ ಯಾವುದಕ್ಕೆ?
ನಿಮ್ಮ ಸುಂಕವನ್ನು ಮುಂದಿನ ವರ್ಷ ಕಟ್ಟುತ್ತೇವೆ, ಆದ್ರೆ ಇದು ಒಂದು ವರ್ಷ ಅವಕಾಶ ಕೊಡ್ತೀರಾ?
ಹೌದಾ? ಒಂದು ವರ್ಷ ಅವಕಾಶ ಕೊಟ್ರೆ
ಮುಂದಿನ ವರ್ಷ ಖಂಡಿತವಾಗಿ ಕಟ್ತೇವೆ ಕಟ್ತೇವೆ.
ಸುಂಕ ಕಟ್ಟಿ ತಡಿ.
ಹಾ,
ಈ ವರ್ಷ ತೊಂದರೆ ಆದದ್ದೇನು
ಮಳೆ ಬೆಳೆ ಬೆಳೆ ಇಲ್ಲ ಕಾರಣ.
ಇಲ್ಲ ಅಲ್ವಾ?
ಹ್ಮ್, ಹೌದು.
ಬರಗಾಲ.
ಹ್ಮ್,
ಬರುವ ವರ್ಷ ಮಳೆ ಬರ್ತದೆ ಅನ್ನೋಕೆ ಭರವಸೆ ಏನು?
ನಮ್ಮ
ಹಾ, ಬರುವ ವರ್ಷ ಬಂದ್ರೆ ಮುಂದಿನ ವರ್ಷ ಒಂದು ಅವಕಾಶ ಕೊಟ್ರೆ ಬರುವ ವರ್ಷ ನಾನು
ಇಲ್ಲ ಸ್ವಾಮಿ, ಅಯ್ಯ ಹಾಗಲ್ಲ, ಮುಂದಿನ ಮುಂದಿನ ವರ್ಷದಂತೂ ನಿಜವಾಗಿ ಕೊಡ್ತೇವೆ.
ನೋಡ, ನೀವು ಹೆಂಗಸ್ರ ಮಾತಿಗೆಲ್ಲ ಕರ್ಗು ಜನ ಅಲ್ಲ ನಾನು. ಅದರಲ್ಲೂ ಕೆಲವು ಗಂಡಂದಿರು ಹೆಂಗಸರನ್ನೇ ಮುಂದೆ ಬಿಡು. ಇವನ್ ನೋಡ್ದವ ದೊಡ್ಡ ನರಿ ಅವ, ಅವ ಪಾಪ ಹಿಂದಿನ ಕಡೆ.
ದಿವನಿಗ
ಎಲ್ಲರ ಜೀವನ ಹೀಗೆ.
ನಿಮ್ಮ ನಡೆದರು ದಿನವೋ
ಆದ್ರೆ ಏನ್ ಮಾಡುದು ಹೇಳಿ, ಎಲ್ಲವರಿಗೆ ಹಾಗಲ್ಲ. ನಮ್ಮ ಜೀವನ ಈ ವರ್ಷ ಭಾರಿ ಕಷ್ಟ.
ಆ ಪಾಪ ಈಗ ಮಾತಾಡ್ತಿದ್ರೆ ಅವನು ಹೊಟ್ಟೆ ತುಂಬುತ್ತದೆ. ಏಯ್, ಬರ್ಬಹುದಾ
ಅಲ್ಲ, ಬರ್ಬೋ ಬರ್ಬೋ
ಏನ? ಹಾ, ನಮಸ್ಕಾರ.
ನಿಮ್ಮ ನೀವು
ನೋಡಿರ್ಲಿಕ್ಕಿಲ್ಲ ನೀನು,
ಅದೇ ಅದೇ ತಲೆ ವಿಷಯ ಆದದ್ದು ನಂಗೆ.
ಅಥವಾ ನೋಡದಿದ್ರು ದೂರದಿಂದ ನೋಡಿರುವೆ, ನಮ್ಮ ಹತ್ರ ಬಂದಿರ್ಲಿಕ್ಕಿಲ್ಲ.
ಇಲ್ಲ ಇಲ್ಲ, ಹತ್ರ ನಿಮ್ಮ ಹತ್ರ ಬಂದು ಬರುದಿಲ್ಲ ನಾನು,
ಅಲ್ಲಲ್ಲ, ಬಂದಿರ್ಲಿಕ್ಕಿಲ್ಲ ಇನ್ನು.
ಬರ್ಲೂ ಇಲ್ಲ ನಾನು.
ಹಾಗಿದ್ರೆ ನೀನು, ನಾನು ಆಸ್ಥಾನಕ್ಕೆ ಸಂಬಂಧಪಟ್ಟವ.
ಯಾರು ಮಹಾರಾಜರೊಟ್ಟಿಗಿರುವವರ? ನಮ ನಮಸ್ಕಾರ ನಮಸ್ಕಾರ.
ಹೌದು. ಹಾ, ನಾನು ಯಾರು ಅಂತ ಗೊತ್ತಾಗಿಲ್ಲ. ತಿಮ್ಮ.
ಓ ತಿಮ್ಮಣ್ಣ,
ಹಾ, ನಿನ್ ದೊಡ್ಡಪ್ಪನ ಮಗ. ನೀವು ಹೇಳು ಶೈಲಿ ನೋಡಿದ್ರೆ.
ಅದಲ್ಲ ಮಹಾರಾಜರೊಟ್ಟಿಗೆ ಕೇಳಿದ್ದೇನೆ ನಾನು.
ಹಾ ಹಾ ಹಾ, ಅಯ್ಯೋ ತಿಮ್ಮಣ್ಣ.
ತಿಮ್ಮಣ್ಣ ಅಂತ ಹೇಳಿದ್ರೆ
ಅದಿರ್ಲಿ, ಕೃಷಿಕ ಅಲ್ವಾ ನೀನು?
ಹ ಹೌದೌದು.
ಇದು ನಿನ್ನ ಹೆಸರು?
ಕೇಶವ ಕೇಶವ, ನೀ ಮುಂದುವರೆ, ನೀ ಮುಂದುವರೆ.
ಹೌದಾ? ನಿಮ್ದು? ಹಾ ಹಾ, ಇವಳು ಒಳ್ಳೇದು.
ನನ್ನ ಹೆಂಡತಿ
ಇದು ನಿಮ್ಗೆ ಗದ್ದೆ ಎಷ್ಟು ಉಂಟಾ?
ಹೆಚ್ಚಿಲ್ಲ, ಒಂದು ಹತ್ತು ಮೂರು.
ಹಾ, ಬರೀ ಗದ್ದೆ ತೋಟ ಉಂಟಾ?
ಇಲ್ಲ ಇಲ್ಲ, ಗದ್ದೆ ಮಾತ್ರ, ಗದ್ದೆ ಮಾತ್ರ ಹತ್ತು ಮೂರು
ಗದ್ದೆ ಮಾತ್ರ ಹತ್ತು ಮುಡಿ ಉಂಟು. ಈಗ ಕಳೆದ ವರ್ಷ ತೆರಿಗೆ ಎಷ್ಟು ಕೊಟ್ಟಿದ್ದೆ ನೆನಪುಂಟ ಮುಡಿಗೆ?
ಮೂರಾಣೆ ಕೊಟ್ಟರು.
ಅಲ್ಲ, ಈ ವರ್ಷ ಆಗಲ್ಲ, ಆರಾಣೆ ಅಂತ ತೀರ್ಮಾನ ಮಾಡಿದ್ದಾರೆ ದೇಶದ ಮಹಾರಾಜರು.
ಹೌದು. ಏನು ಯಾರು?
ಯಾರ್ಯಾರು ಮಾಡುವುದಲ್ಲ ಅದು, ಅವರು ತೀರ್ಮಾನ ಮಾಡಿದ್ದು.
ಹೌದಾ? ಹ
ಅದಕ್ಕೆ ತಕ್ಕಾಗಿ ನೀವು ಕೊಡಬೇಕಾದ್ದು ಎಷ್ಟು ಮುಡಿ ಉಂಟು ಅಂದೆ ಲೆಕ್ಕ ಹಾಕಿ ಆರರಂತೆ ಆ ಕೊಡು.
ಹ ಹತ್ತು ಮುಡಿ ಹ ಹ ನಮ್ಮ ಹತ್ರ
ಅರವತ್ತು.
ಹತ್ತು ಮುಡಿದ್ದು ಎರಡರಂತಲೇ ಕೊಡ್ಬೇಕಾ?
ಹೌದು, ಮೊದಲು ಮೂರಿತ್ತು, ಈಗ ಆರಾಗಿದೆ.
ಹಾ ಹಾ ಹಾ, ಆರರಂತೆ.
ಅದರಂತೆ ತೆರಿಗೆ ಕೊಡಬೇಕು.
ಕಾಡದನ್ನ ಕಾಯಬೇಕು ಕರುಣೆ ತೋರುತ್ತ, ಕಾಡದನ್ನ ಕಾಯಬೇಕು ಕರುಣೆ ತೋರುತ್ತ, ದೊರೆಯಳಾಡಿರಯ್ಯ ವೆಯುತ್ತಿರುವೆ ಅವನೇ ಬಿಡುತ್ತ.
ಓ ತಿಮ್ಮಣ್ಣ, ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ತೇವೆ.
ಹಾ ಹೇಳಣ್ಣ, ಏನು?
ಈ ಸರ್ತಿ ಬರಗಾಲ ಬಂದದ್ದು ನಮಗೆ, ಹಾಗಾಗಿ ಯಾವುದೇ ಸಂಪಾದನೆ ಇಲ್ಲ.
ಹ್ಮ್ ಹ್ಮ್
ಆದ್ರಿಂದ ಈ ವರ್ಷ ನಮ್ಮಲ್ಲಿ ಕೊಡ್ಲಿಕ್ಕೆ ಆಗುದಿಲ್ಲ, ಮುಂದಿನ ವರ್ಷ ಕೊಡ್ತೇವೆ.
ತಡಿಯಯ್ಯ, ಆಳುವವರಿಗೆ ಇದೆಲ್ಲ ವಿಷಯ ಗೊತ್ತಿಲ್ವಾ?
ಏನು ಇಲ್ಲ?
ಮಹಾರಾಜರಿಗೆ, ಆಡಳಿತ ಮಾಡುವವರಿಗೆ ಈ ವರ್ಷ ಎಲ್ಲಿ ಏನಾಗಿದೆ, ಬರಗಾಲ ಬಂದಿದೆಯೇ ಇಲ್ವಾ, ಆ ಸಮೀಕ್ಷೆ ಮಾಡದೇ ಇರುವುದಿಲ್ಲ.
ಹಾ, ಮಾಡೋದು ಇಲ್ಲ.
ಅವ್ರಿಗೆ ವಿಷಯ ಗೊತ್ತಿರ್ತದೆ.
ಹೌದು,
ಗೊತ್ತಿದ್ದು ಕೊಡಬೇಕು ಅಂತ ಅವರು ಹೇಳಿದ ಮೇಲೆ ಕೊಡ್ಬೇಕಾ ಬೇಡವಾ ನೀವು?
ನಮ್ಮ ಹತ್ರ ಇಲ್ವಲ್ಲ.
ಇಲ್ಲ ಎನ್ನುವುದು ಮಾತಲ್ಲ.
ಹಾ,
ಇಲ್ಲದೆ ಹೋದ್ರೆ ನನಗೆ ಯಾವ ಸಂಬಂಧ ಇಲ್ಲ, ನನಗೆ ಹೋಗಿ ತರಬೇಕು ಅಂತ ಹೇಳಿದ್ದಾರೆ.
ಕೊಡ್ಲಿಕ್ಕೆ ಇಲ್ದಿದ್ದರಿಂದ ನಾವು ನಿಮಗೆ ಜೀವ ಕೊಡ್ಬೇಕು.
ಏನ ಕೊಡ್ಲಿಕ್ಕೆ ಹಣ ಇಲ್ಲ, ಕೊಟ್ಟರೆ ಜೀವ ಕೊಡ್ಬೇಕು.
ಜೀವ ಹಣ ಇಲ್ಲ, ಕೊಡ್ಬೇಕು.
ಆಯ್ತಯ್ಯ, ಜೀವನರು ಕೊಡು.
ಅಲ್ಲ, ಜೀವ ಈ ವರ್ಷ ನಿಮಗೆ ಕೊಟ್ರೆ ನಾನು ಇವತ್ತು ಬರುವ ವರ್ಷ ನಿಮಗೆ ತೆರಿಗೆ ಕೊಡುವವರೇ ಇರುವುದಿಲ್ಲ ಅಲ್ಲ.
ಹಾ, ಬೇಡ, ನೀನಿಲ್ಲ, ನಾ ಮತ್ತೊಬ್ಬರ ಹತ್ರ ತಕೊಡ್ತೆ.
ಅಲ್ಲ, ನಮ್ಮ ನಮ್ದ
ನಿನ್ನ ಈಗ ಕೊಡ್ಲಿಕ್ಕೆ ಆಗದೆ ಹೋದ ಮೇಲೆ ನೋಡು, ಪ್ರಜೆಯಾದವನಿಗೊಂದು ಕಲ್ಪನೆ ಬೇಕು.
ಹ ಏನು?
ದೇಶ ಸುಭಿಕ್ಷವಾಗಿರ್ಬೇಕು, ದೇಶಾಭಿಮಾನ ಉಂಟು ಅಂತಾದ್ರೆ ನಿಜವಾಗಿ ನಮ್ಮ ದೇಶದಲ್ಲಿ ನೀನಂತಲ್ಲ, ಅನುಕೂಲ ಇದ್ದವನ ಹತ್ರ ಹೋದ್ರು ಪಾಪ ತೆರಿಗೆ ವಂಚನೆ ಮಾಡ್ಲಿಕ್ಕೆ ನೋಡುವುದು ಅವ.
ಹೌದು, ಅದಿರ್ಬೇಕು. ಆದ್ರೆ ಹ ಅಲ್ಲ
ಅದೇ ನಿಮಗೇನಾದ್ರೂ ಆಡಳಿತದಿಂದ ಕೊಡುಗೆ ಉಂಟು ಅಂತ ಹೇಳಿದ್ರೆ, ಬಡತನದ ರೇಖೆಯಿಂದ ಕೆಳಗಿದ್ದವ್ರಿಗೆ ಅಂತ ಹೇಳಿದ್ರೆ, ನಾಲ್ಕು ನಾಲ್ಕು ಗಾಡಿ ಇದ್ದವನು ಬಡವನೇ
ಹೇಳಿದ್ರೆ ಹೌದಾ? ನಮಗೊಂದು ಸಿಕ್ಕುದಿಲ್ಲ ಹಂಗಾರೆ.
ಪಾಪ. ಅಲ್ಲಿಗೆ ಆ ರೀತಿ ಬರ್ತೀರಿ. ಅದೇ ಕೇಳಲಿಕ್ಕೆ ಬಂದ್ರೆ ನಮ್ಗೆ ಕೊಡ್ಲಿಕ್ಕಿಲ್ಲ, ನಾವು ಬಡವರು ಅಂತೀರಿ. ನಾವು ಯಾರನ್ನು ನಂಬುವುದು ಯಾರನ್ನು ಬಿಡುವುದು ಎನ್ನುವುದು ಸಮಸ್ಯೆ ಇದ್ದದ್ರಿಂದ ಯಾರನ್ನು ಬಿಡುವ ಪ್ರಶ್ನೆ ಇಲ್ಲ.
ಹ, ನಮ್ಮ ಕೈಯಲ್ಲಿ ಏನು?
ಅಯ್ಯ, ಒಂದು ಅವಕಾಶ ಕೊಡಿ ಅಯ್ಯ.
ಏನ ಯಾವ್ದಕ್ಕೆ
ನಿಮ್ಮ ಸುಂಕವನ್ನು ಮುಂದಿನ ವರ್ಷ ಕಟ್ಟುತ್ತೇವೆ, ಆದ್ರೆ ಇದು ಒಂದು ವರ್ಷ ಅವಕಾಶ ಕೊಡ್ತೀರಾ?
ಹೌದಾ?
ಒಂದರ ವರ್ಷ ಅವಕಾಶ ಕೊಟ್ರೆ
ಮುಂದಿನ ವರ್ಷ ಖಂಡಿತವಾಗಿ ಕಟ್ತೇವೆ ಕಟ್ತೇವೆ.
ಸುಂಕ ಕಟ್ಟಿ ತಡಿ.
ಹಾ,
ಈ ವರ್ಷ ತೊಂದರೆ ಆದದ್ದೇನು
ಮಳೆ ಬೆಳೆ ಬೆಳೆ ಇಲ್ಲ ಕಾರಣ.
ಇಲ್ಲ ಅಲ್ವಾ?
ಹ್ಮ್, ಹೌದು.
ಬರಗಾಲ, ಬರುವ ವರ್ಷ ಮಳೆ ಬರ್ತದೆ ಅನ್ನೋಕೆ ಭರವಸೆ ಏನು?
ಹ್ಮ್, ನನ್ನ
ಬರ್ಬೋದು.
ಹಾ, ಬರುವ ವರ್ಷ ಬಂದ್ರೆ ಮುಂದಿನ ವರ್ಷ ಒಂದು ಅವಕಾಶ ಕೊಟ್ರೆ ಬರುವ ವರ್ಷ ನಾನು
ಇಲ್ಲ ಸ್ವಾಮಿ, ಅಯ್ಯ ಹಾಗಲ್ಲ, ಮುಂದಿನ ಮುಂದಿನ ವರ್ಷದಂತೂ ನಿಜವಾಗಿ ಕೊಡ್ತೇವೆ.
ನೋಡ, ನೀವು ಹೆಂಗಸರ ಮಾತಿಗೆಲ್ಲ ಕರ್ಕು ಜನ ಅಲ್ಲ ನಾನು. ಅದರಲ್ಲೂ ಕೆಲವು ಗಂಡಂದಿರು ಹೆಂಗಸರನ್ನೇ ಮುಂದೆ ಬಿಡುದು. ಇವನ್ ನೋಡ್ದವ ದೊಡ್ಡ ನರಿ ಅವ, ಅವ ಪಾಪ ಹಿಂದಿನ ಕಡೆ ಹೆಂಡತಿ ಮುಂದೆ ಬಿಡ್ತಾವ.
ಹಾಗಲ್ಲ, ನಾನು ಕೇಳ್ತೇನೆ ಅಂತ ಹೇಳಿದ್ದವಳೆ.
ನೋಡುವ, ನನಗೆ ನನ್ನ ವೈಯಕ್ತಿಕಕ್ಕೆ ನೀ ಸಾಲ ಕೊಡುವುದಿದ್ರೆ ನನ್ನ ದೊಡ್ಡ ಆಕ್ಷೇಪ ಇರಲಿಲ್ಲ.
ಏನ? ಹಾ,
ನಾನು ಇಲ್ಲಿ ಕೆಲಸಕ್ಕಿದ್ದವ, ಅವ್ರ ಮಾತು ಕೇಳಬೇಕಾದವ. ಮರ್ಯಾದೆಯಿಂದ ಕೊಡ್ತೀರಾ ಇಲ್ವಾ?
ನಮ್ಮ ಕೈಯಲ್ಲಿ ಇಲ್ಲ, ದಯವಿಟ್ಟು
ಕೈ ಮುಗಿತೇವೆ ಅಯ್ಯ, ಕೈ
ಏ
ಕೇಳುದ್ರ ಕಾಲಿಗೆ ಹಿಡಿ, ಕಾಲಿಗೆ
ಕಾಲು ರೀತಿಯ ಒಂದ್ ಕೆಲಸ ಮಾಡು, ಇಬ್ಬರದು ಕಾಲು ನಾನೇ ಹಿಡಿದು ಬಿಡ್ತೆ, ಕೊಡ್ತು ಬಿಡಿ.
ಅಯ್ಯೋ, ನೀವು ಹಿಡಿಯುವುದು ಬೇಡ.
ಇಲ್ಲ, ನಮ್ಗೆ ಆ ಕಾಲು ಹಿಡಿಯುವವರು ಕಂಡ್ರಾಗುದಿಲ್ಲ ನನಗೆ.
ಹೌದಾ?
ಕಾಲು ಹಿಡಿದೇ ತೆಗೆದ್ರು ಕೆಲವರು ನನ್ನ. ನೋಡು, ಅದೆಲ್ಲ ಬೇಡ, ಕೊಡ್ಲಿಕ್ಕಿಲ್ಲಲ್ವಾ?
ನಮ್ಮ ಕೈಯಲ್ಲಿ ಇಲ್ಲ.
ತೋರ್ಸ ಆ ಕಿವಿಲಿದ್ದದಂಥದ್ದು. ಆ ಏನ ಏನ
ತಿಮ್ಮಣ್ಣ ತಿಮ್ಮಣ್ಣ, ಕೈ ಮುಗಿದ ಕಿವಿಲಿ ಇದ್ದದ್ದು ಮಾತ್ರ ಬ ಮತ್ತೆ ಬೇರೆ ಎಲ್ಲೂ ಬಂಗಾರ ಇಲ್ಲ ನನ್ನ.
ನಂಗೆ ಅದು ಮಾತ್ರ ಸಾಕು, ಬೇರೆ ಎಂಥದ್ದು ಬೇಡ.
ಅದು ಕೊಡುವ
ಇಲ್ಲಿ ಬಾಯಲಿ, ನಿನಗೆ ಗೊತ್ತೇ ಇಲ್ಲ ಓಲೆ ಅಂತ ಬಂದದ್ದು ಯಾಕೆ ಗೊತ್ತಾ?
ಎಂತ? ಹೌದು
ಯಾಕೆ ಹೇಳು?
ಯಾಕೆ?
ಹಿಂದೆ ಚಿನ್ನಾಭರಣ ಇಲ್ಲದೆ ಹೋದಂಥ ಕಾಲದಲ್ಲಿ ಓಲೆಯ ಗರಿ ಇಲ್ವಾ, ಅದನ್ನು ಓಲೆಯ ಆಕಾರದಲ್ಲಿ ಸುತ್ತಿ ಕಿವಿಗಿಟ್ಟುಕೊಳ್ತಿದ್ರು.
ಹಾ,
ಹಾಗಾಗಿ ಓಲೆ ಬಂತು. ಮತ್ತೀಗ ಅನುಕೂಲ ಇದ್ದವ ಬಂಗಾರ ಬೇಕಷ್ಟು ಮಾಡಿಸ್ಕೊಳ್ತದ, ಪ್ರಶ್ನೆ ಬೇರೆ.
ಹೌದಾ?
ಹಾ, ಗಂಡನಾದವ ಇದ್ದಾಗ ಕಿವಿಯ ಓಲೆಯ ತೆಗೆಯುವುದು ಸರಿಯಲ್ಲ ಎನ್ನುವ ಭಾವನೆ ನಿನಗಿದ್ರೆ, ನಾನು ಹೇಳಿದ ಓಲೆ ಗರಿ ಓಲೆ ಮಾಡಿ ಆದ್ರೂ ಕಿವಿಗೆ ಹಾಕೋ, ಆ ಬಂಗಾರ ತೆಕ್ಕೊಡು.
ಹೌದು, ಬಂಗಾರವನ್ನು ಕೊಡುವುದಿಲ್ಲ.
ಹಾ, ನೀ ಅಂತವ ನೀನು, ನಾನು ಬಿಡುವವಲ್ಲ.
ಬಾಯ್ ಕೊಡುವುದಿಲ್ಲ.
ನೋವುಂಡ ಮನೆಗೆ ಮತ್ತೇಗೆ ನೋಯುತ್ತಲಿರುವೆ?
ಏನೋ ಇದಲ್ಲ,
ದೇವ ಮುನಿಯುವನು ಕೇಳಿ ಮಗೆ, ಸಾವಧಾನಿದು ಸಮಯ ನೀಡಿ ಕರುಣೆಯ ತೋರು, ಈವೆ ನಿಶ್ಚಯವು ಕಂದಾಯ. ನೋವುಂಡ ಮನೆಗೆ ತೇಗೆ ನೋಯುತ್ತಲಿರುವೆ?
ನೀನ್ ಯಾರು ಅಂತ ನನಗೆ ಅರ್ಥ ಆಯ್ತು.
ಕಂದಾಯವನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಬಂದದ್ದು ಬಂದವರು
ಅರಸು ಮನೆಯ ಸಂಬಂಧಪಟ್ಟಿದ್ದಲ್ವೇ?
ತಿಮ್ಮ ಅಂತ ನನ್ನ ಹೆಸರು,
ಅಧಿಕಾರಿಗಳಿಗೆ ನಮನಗಳು.
ನಮ್ದು ಪ್ರತಿ ನಮಸ್ಕಾರ.
ನನ್ನ ಹೆಸರು ಚೆನ್ನಮ್ಮ ಎಂಬುದಾಗಿ.
ಹಾ, ಚೆನ್ನಮ್ಮನ?
ಹೌದು, ಸಿರಿಯಾರದ ಮನೆತನ.
ಹಾ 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 ಹಾ. ಓ ಹೋ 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 ಹೋ, ತಾವು ಚೆನ್ನಮ್ಮ ಕಟ್ತಿರು.
ಹೌದೌದು.
ಹಾ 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 ಹಾ.
ನಿಮ್ಮ ಈ ಗಲಾಟೆಯನ್ನು ಕಣ್ಣನ್ನು ಓಡೋಡಿ ಬಂದೆ.
ಹೌದು,
ಯಾಕೆ ಬಡಿಯುವುದಕ್ಕೆ ಹೊಡೆಯುವುದಕ್ಕೆ ಮುಂದಾಗ್ತಾ ಇದ್ದೀರಿ?
ಹೌದು.
ಎಳೆದಾಡುವುದಲ್ಲ ಒಳ್ಳೇದೇ ಇದಲ್ಲವ?
ನಾನು ಅವನಿಗೆ ಸತ್ಯ ಹೇಳ್ಬೇಕು ಅಂದ್ರೆ ಹೊಡೆಬಾರ್ದು, ಅವನಿಗೆ ಹೊಡೆದ್ರಿಂದ ನನಗೆ ಹಣ ಬರುವುದಿಲ್ಲ, ಖಂಡಿತ ನಂಗೆ ಅದು ಗೊತ್ತು.
ಹೌದಲ್ವೇ? ನೋಡಿ,
ಆದರೆ ಹೊಡೆತಾರೆ ಹೊಡೆತಾರೆ ಹೇಳುವಷ್ಟು ಅವ್ರಿಗೆ ಕಲ್ಪನೆ ಬಂದ್ರೆ ಇದ್ದದ್ದು ತೆಕ್ಕೊಡ್ಬಹುದು ಅಂತ ಪ್ರಯತ್ನ. ಮಧ್ಯದಲ್ಲಿ ನೀವು ಬಂದ್ರಿ, ಹಾ,
ತೆಕ್ಕೊಡ್ಬಹುದಿತ್ತು. ತೆಕ್ಕೊಡ್ಲಿಕ್ಕೆ ಮನೆ ಒಳಗೆ ಇರಬೇಕಲ್ಲ.
ಒಳಗಿದ್ದದ್ದು ಬೇಡ, ನಾ ಹೊರಗಿಂದೇ ಕೊಡಿ ಅಂದೆ.
ಅಲ್ಲ, ಹೊರಗೆ ಕೊಡುವಂಥದ್ದು ಎಂತ ಉಂಟು?
ಅವ್ರ ಹತ್ರ ಇದ್ದದ್ದೇ ಕೇಳಿದೆ,
ಕಿವಿ ಓಲೆ ಅಂತ ಹೇಳಿ ಇವರು ಬದುಕಿದ್ದಾರೆ
ಅದಕ್ಕೆ ಪರ್ಯಾಯ ವ್ಯವಸ್ಥೆ ಮೊದಲೇ ಹೇಳಿದೆ ನಾನು.
ನೋಡಿ.
ನಮ್ಗೆ ಇಂಥ ಸಮಸ್ಯೆ ಬರ್ತದೆ ಅಂತ ಕಂದಾಯ ತಗೊಳ್ಳಿಕ್ಕೆ ಹೋಗು ನಮ್ಗೆ ಗೊತ್ತಿಲ್ವಾ? ಅಯ್ಯೋ ನಿಮ್ದು ಯಾವ್ಯಾವ ಅಯ್ಯೋ ಕರಿಮಣಿ ಮಂಗಲಸೂತ್ರ ಒಂದೇ ಇರುವುದು, ಹಾ, ಪಾಪ ಇಲ್ಲಿವರೆ ಮಾಡ್ಸಾಕ್ಬಿಡ್ತರು, ಅವ್ರಿಗೆ ಹಣ ಕೊಡ್ಲಿಕ್ಕಿರುವುದಿಲ್ಲ ಅವರಿಗೆ.
ನೋಡಿ ಸ್ವಾಮಿ, ಇಷ್ಟು ವರ್ಷ ನಾವು ಹಾಗೆಲ್ಲ ಹೇಳಿದವರಲ್ಲ, ಇವರು ಹೇಳಿದವರಲ್ಲ ಸ್ವಾಮಿ.
ಹಾ, ಹೇಳೋರಲ್ಲ ಇಲ್ಲಿ. ಹೌದು ಹೌದು ಹೌದು
ಈ ವರ್ಷ ಹೇಳುವುದಕ್ಕೆ ಕಾರಣ ಬರಗಾಲ, ಬೆಳೆ ಇಲ್ಲದ ಕಾರಣಕ್ಕಾಗಿ ಕಂದಾಯವನ್ನು ಕೊಡುವುದು ಕಷ್ಟ ಎಂಬ ಕಾರಣಕ್ಕಾಗಿ ಅಂಗಲಾಚಿ ಬೇಡಿಕೊಂಡಿದ್ದು.
ಹೌದು. ಹಾ,
ಈ ರೀತಿಯಾಗಿ ಹೆಣ್ಣು ಮಕ್ಕಳ ಓಲೆಯನ್ನು ಕೇಳಿದ್ರೆ ದೇವರು ಮುನಿದೇ ಇರ್ತಾನೆ ನಿಮಗೆ ಹೇಳಿ.
ದೇವರು ಮುನಿಯುವುದಿಲ್ಲ, ದೇವರಿಗೆ ಗೊತ್ತುಂಟು ಅದು.
ಯಾಕೆ? ಯಾವ್ದು ಗೊತ್ತುಂಟು
ಬಂಗಾರದಿಂದ ಹಾಕೊಂಡ್ರೆ ಫಸ್ಟೇ ಓಲೆ ಅಂತ ಆಗುವುದು, ಅದಿಲ್ಲ ಅಂತಾದ್ರೆ ಓಲೆ ಅಂತ ಆಗುದಿಲ್ಲ ಹೇಳುವುದು ದೇವರಿಗೂ.
ನೋಡಿ.
ಆ ಓಲೆಗೆ ಅರ್ಥ ಏನು ಹೇಳುವುದು ಸಹಿತ ಹೇಳಿಬಿಟ್ಟಿದ್ದೆ ಅವನಿಗೆ.
ಸರಿ.
ಅದಲ್ಲ ವಿಷಯ.
ಹ್ಮ್
ಈಗ ನೀವು ಹೇಳ್ತೀರಿ ಅಂತ ನಾ ಬಿಟ್ಟು ಹೋಗ್ತೇನೆ ಅಂತ ಇಟ್ಕೊಳ್ಳಿ.
ಹ್ಮ್
ಸಂಬಂಧಪಟ್ಟವರು ನಿನಗೆ ಅಧಿಕ ಪ್ರಸಂಗ ಯಾಕೆ ಹೇಳದಷ್ಟು ಕೇಳ್ಕೊಂಡು ಮಾಡ್ಕೊಂಡು ತಕ್ಕೊಂಡು ಬರ್ಲಿಕ್ಕಾಗದೆ ಹೋದ್ಮೇಲೆ ನಿನ್ನ ಯಾವ ಕರ್ಮಕ್ಕೆ ಇಟ್ಕೊಳ್ಳುದು, ನಿನಗೆ ಯಾಕೆ ನಾವು ಸಂಬಳ ಕೊಡುದು ಕೇಳಿದ್ರೆ ಆಗ ನಾ ಏನು ಉತ್ತರ ಕೊಡಬೇಕು?
ಹ್ಮ್ ಹ್ಮ್ ಕೇಳ್ತಾರೆ, ಖಂಡಿತ ಕೇಳ್ತಾರೆ.
ಕೇಳದೆ ಬಿಡ್ತಾರ?
ಅವ್ರಿಗೆ ಕೇಳಬೇಕು ಹಾ
ನಿಮ್ಗೆ ಗೊತ್ತಿಲ್ಲ ಯಜಮಾನಿಕೆ ವ್ಯವಹಾರ, ನಿಮ್ಗೆ ಗೊತ್ತಿಲ್ಲ.
ಹಾ
ಅವರು ನಿಮ್ಮಂಥವ್ರು ಹೋದ್ರೆ ಬಹಳ ಅನುಕಂಪ ಬರುವಾಗ ಮಾತಾಡ್ತಾರೆ.
ಹ್ಮ್ ಅಲ್ಲೇ ಇದ್ದವರಿಗೆ
ಕೊನೆಗೆ ತೆಗೆದು ಕೆಲಸದವ್ರ ತಲೆ ಮೇಲೆ ಹಾಕುವುದು.
ನೋಡಿ.
ಅದೇ ಈಚೆ ಕಡೆಗೆ ಕೆಲಸದವನಿಗೆ ಎಲ್ಲಿ ಹೇಗೆ ಒತ್ತಬೇಕು ಹಾಗೆ ಒತ್ತು.
ಹ್ಮ್ ಹ್ಮ್ ನಿಮಗೆ ಅಭ್ಯಾಸ ಉಂಟು, ಯಜಮಾನರು ಹಾಗೆ ಮಾಡಲೂಬಹುದು.
ಹಾ ಹಾ,
ಆದ್ರೆ ನಾನು ಕೇಳಿಕೊಳ್ಳೋದಿಷ್ಟೇ, ಕೊಡುವುದೇ ಇಲ್ಲ ಅಂತ ಹೇಳುವುದಿಲ್ಲ ನಾವು.
ಏನು? ಹಾ
ಮುಂದೆ ಸೇರಿಸಿ ಕೊಡೋಣ, ಈ ವರ್ಷದ್ದು ಬರುವ ವರ್ಷದ್ದು ಎರಡು ವರ್ಷದ್ದು.
ಹಾ, ಈಗ ಅವರು ಅವ್ರ ಹತ್ರ ಇಲ್ಲ, ಕಷ್ಟ ಉಂಟು ಅಷ್ಟು ಅವರು ಹೇಳಿದ್ದಾರೆ.
ಹಾಗಾಗಿ ಈಗ ಬಿಟ್ಬಿಡಿ, ಕೊಡ್ಲಿಕ್ಕಿಲ್ಲ, ಬಿಟ್ಬಿಡಿ, ಕಷ್ಟ. ನಮ್ಮ ಊರಿನವರಲ್ಲಿ ಕೇಳಬೇಡಿ ಈ ವರ್ಷ.
ಆ ಅಂತ ನೀವು ಒಂದು ಹೇಳ್ತಾ ಇದ್ದೀರಿ.
ಹೌದು, ಕೊಳದ ಬೈಲಲ್ಲಿ ಬೆಲೆಯೇ ಇಲ್ಲ.
ಆ ಕೊಳದ ಬರೀ ಒಂದೇ ಅಲ್ಲ, ಬರಗಾಲ ಬೇರೆ ಬೇರೆ ಕಡೆಗೂ ಬಂದಿದೆ.
ಹಾ
ನಾವು ಎಲ್ಲಾ ಕಡೆ ತಕೊಂಡು ಬಂದಿದ್ದೇವೆ.
ಹ್ಮ್
ಅಲ್ಲಿ ನೋಡು, ಅಲ್ಲಿ ನಮ್ಮ ಜನ ಆಭರಣ ಅದು ಎಲ್ಲ ಹಿಡ್ಕೊಂಡು ನಿಂತದ್ದು ಏನಂತ ಗೊತ್ತುಂಟ?
ಅಲ್ಲಿ ಕೊಟ್ಟಿದ್ದು
ಧನ ಕನಕ ಪ್ರತಿಯೊಂದು ಕಡೆಗೂ ತೆಗೆದುಕೊಂಡು ಬಂದದ್ದು ಉಂಟು.
ನೋಡಿ.
ಅದ್ರ ಒಟ್ಟಿಗೆ ನಿಮ್ಮೂರಿಗೆ ಒಂದೇ ಬರಗಾಲ ಬಂದದ್ದಲ್ಲ, ಅಲ್ಲೂ ಬಂದಿದೆ.
ಹ ಹಿಂದಿನ ವರ್ಷದಲ್ಲಿ ಉಳಿಸಿಕೊಂಡಿದ್ದನ್ನು ಈ ವರ್ಷ ಕೊಟ್ಟಿರಬಹುದು.
ಹಾ
ನಮಗೆ ಹಿಂದಿನ ವರ್ಷ ಏನು ಉಳಿಲಿಲ್ಲ ಅಂದ್ರೆ ಅಷ್ಟು ಬೆಳೆ ಇಲ್ಲ ನಮ್ಮಲ್ಲಿ.
ಹಾ ಹಾ
ಹಾಗಾಗಿ ಬಡವರಾದ ಕಾರಣಕ್ಕೆ ಬಿಟ್ಟು ಬಿಡಿ ಅಂತ ಹೇಳುದು ನಾನು.
ಹಾ, ಅವರನ್ನು ನಾನು ಬಿಡಬೇಕು ಅಂತ
ಜನ ವಯಸ್ಸು ನೀನಿಲ್ಲ, ಜನ ವಯಸ್ಸು ನೀನಿಲ್ಲದೆ ನೀನು ಸರ್ವದ ಅಧಿಕ ಸರ್ವದ ಅಧಿಕ ಜನಗಳ ಆಜ್ಞೆಯ ಮೀರಲು ನಿಮ್ಮ ಅರಮನೆಯೊಳಗಿರದು.
ಏನು ಅವರ ಪರವಾಗಿ ಬಂದು ಮಾತಾಡ್ತಾ ಇದ್ದೀರಿ?
ಏನು ಬಿಟ್ಟು ಬಿಡಿ ಅಂತ ಹೇಳುದು ನಾನು.
ಬಿಡಿ ಬಿಡಿ ಅಂತ ಹೇಳಲಿಕ್ಕೆ ನೀವು ಬೇಕಾ?
ಹಾ, ನಾನೇ ಬರಬೇಕಾಯ್ತು.
ಎಂಟಾಣೆ ಖರ್ಚಿಲ್ಲದೆ ಹೋದ್ರಿಂತ ಧರ್ಮದ ಸೂಚನೆ.
ಕೊಡ್ಲಿಕ್ಕೆ ಬೇಕಾದಷ್ಟು ಜನ ಇದ್ದಾರೆ.
ಏ ಏ ಏ
ಯಾರು ನಷ್ಟ ಮಾಡ್ಕೊಳ್ಳೋರಿಲ್ಲ.
ಬಾಯಿಗೆ ಬಂದಂಗ ಮಾತಾಡ್ಬೇಡ ನೀನು.
ಬಾಯಿಗೆ ಬಂದದ್ದೇ ಮಾತಾಡುದು.
ನಮ್ಮ ತೆರಿಗೆಯ ಹಣದಲ್ಲಿ ಸಂಬಳ ತಗೊಳ್ಳೋರು ನೀವೆಲ್ಲವ ಅಧಿಕಾರಿಗಳು. ನೀವು ಎಷ್ಟು ಮಾತಾಡ್ತೀರಾ? ನಾವು ತೆರಿಗೆ ಕೊಡಿದ್ರು ನಿಮ್ಗೆ ಸಂಬಳ ಇಲ್ಲ, ನಮ್ಮದೇ ಸಂಬಳ ತಿನ್ಕೊಂಡು ಎಷ್ಟು ಮಾತಾಡ್ತೀರಾ ನೀವು?
ನಿನ್ನ ಸಂಬಳ ನಾವು ತಿನ್ನುವುದಲ್ಲ,
ನೀವು ಅಂತಲ್ಲ, ಎಲ್ಲ ಅಧಿಕಾರಿಗಳು ಹಾಗೆ.
ತಪ್ಪು ಕಲ್ಪನೆ.
ಹಾ, ಏನ್ ತಪ್ಪು ಕಲ್ಪನೆ? ಏನ್ ನಿಮ್ಮ ಮನೆ ತರ್ತೀಯ ಮತ್ತೆ?
ಈಗ ನಾನು ತರುವುದು ಇಲ್ಲ, ನಾನು ಅಲ್ಲಿ ಸಂಬಳ ತಕೊಳ್ಳುವುದು, ಈ ಕೆಲಸ ಮಾಡುವುದಕ್ಕೆ ಸಂಬಳ ತಕೊಳ್ಳುವುದು.
ಹಾ,
ಈಗ ನಿನ್ನ ಸರಿ ವಿಚಾರ ಮಾಡು, ನಾನು ಕೆಲಸ ಮಾಡಿದ್ದಕ್ಕೆ ಸಂಬಳ ತಕೊಳ್ಳುದು.
ವಿಚಾರ ಹೌದು. ಒಡೆ ಕೊಡು, ನಮ್ಮ ಹಣವನ್ನೇ ಕೊಡುದು.
ನಿಮ್ಮ ಹಣ ಅಂತಾದ್ರೆ ನೀವು ಅವ್ರಿಗೆ ಯಾಕೆ ಕೊಡ್ತೀರಿ?
ಯಾರಿಗೆ?
ಒಡೆಯನಿಗೆ ಯಾಕೆ ಕೊಡ್ತೀರಿ? ಯಾಕೆ ಕೊಡ್ತೀರಿ ಹೇಳಿ?
ಹಾ, ಶುಲ್ ಶುಲ್ಕ ಅಂತ ಇರ್ತದೆ.
ಹಾ, ಯಾಕೆ ಕೊಡ್ತೀರಿ?
ಹೇಳ್ತಾರೆ ಕೇಳು, ಶುಲ್ಕ ಅಂತ ಇರ್ತದೆ.
ಹಾ ಹ್ಮ್
ಒಂದೊಂದಕ್ಕೆ ಒಂದೊಂದು ಕರೆ ಅಲ್ವಾ?
ಹಾ ಹೌದು ಹೌದು ಹೌದಪ್ಪ.
ಬೇರೆ ಬೇರೆ ತೆರಿಗೆ ಉಂಟು. ಭಿಕ್ಷುಕ ತೆರಿಗೆ ಉಂಟು, ಮನೆಕ ತೆರಿಗೆ ಉಂಟು, ಕಂದಾಯ ತೆರಿಗೆ ಉಂಟು.
ಹಾ ಹೌದು.
ಹೀಗೆ ವ್ಯವಸ್ಥಿತವಾಗಿ ಬೇರೆ ಬೇರೆ ಇರುವಾಗ
ಈಗ ದಾರಿ ಮೇಲೆಲ್ಲ ಶುರು ಮಾಡ್ಕೊಂಡಿದ್ದಾರೆ, ಅದು ಬಿಡಿ, ಎಲ್ಲ ಉಂಟು.
ಅದೆಲ್ಲ ಬೇಡ. ಈಗ ಅದು ಕೊಡಬೇಕಾದ ವ್ಯವಸ್ಥೆ ಯಾಕೆ ಗೊತ್ತುಂಟಾ?
ಹೌದು,
ಒಂದು ಚಕ್ರದಂತೆ ವ್ಯವಸ್ಥೆ ನಡಿಬೇಕು.
ಹೌದಾ?
ಆದ್ರೆ ಈ
ನೀವು ಪಾಪ ದೇನಿಗೆ ಧರ್ಮ ಕೊಡುವುದಲ್ಲ, ಆ ವ್ಯವಸ್ಥೆಗೆ ಸಂಬಂಧಪಟ್ಟು ನೀವು ಇದ್ದದ್ರಿಂದ ಕೊಡುವುದು.
ಈ ವರ್ಷ ಹಾ ಒಂದ್ ಕೆಲಸ ಮಾಡಿ, ನಮಗೂ ಬರಗಾಲ ಬಂತಲ್ಲ, ಬರಗಾಲಕ್ಕೆ ಪರಿಹಾರ ಕೊಡಿ
ಹಾ ಹೌದು, ಖಂಡಿತ ಪರಿಹಾರ ಕೊಡ್ಲೇಬೇಕು, ಕೊಡ್ಬೇಕು.
ಕೊಡಿ. ಹಾ,
ತಕೊಳ್ಳುವುದೆಲ್ಲಿ?
ಅಯ್ಯೋ, ಈ ಹಿಂದೆ ತೆಗೆದುಕೊಂಡು ಕೊಡ್ಬೇಕಾದ್ರೆ ಈ ವರ್ಷ ಬರಗಾಲ ಬಂತು, ಅತಿವೃಷ್ಟಿ ಆಯ್ತು, ಅನಾವೃಷ್ಟಿ ಆಯ್ತು ಅಂತಾದ್ರೆ ಹಿಂದಿನ ತೆರಿಗೆಯನ್ನು ಉಳಿತಾಯ ಮಾಡ್ಕೊಂಡು ಕೊಡ್ಬೇಕು ಈ ವರ್ಷ ನೀವು.
ಅದಲ್ಲ ಮಾತು. ಹೌದು, ಬರಗಾಲ ಬಂತು, ಪರಿಹಾರ ಕೊಡ್ಲೇಬೇಕು, ಕೊಡ್ಲೇಬೇಕು.
ಹಾ,
ತಕ್ಕೊಳ್ಳುದು ಯಾರತ್ರ?
ಹಿಂದೆ ತಗೊಂಡದಿಲ್ವ, ಅದನ್ನು ಕೊಡಿ ಅಂತ ಹೇಳೋದು ನಾನು.
ನಾ ಹೇಳಿದ್ ನಿಮ್ಗೆ ಅರ್ಥ ಆಗುದಿಲ್ಲ. ಮಹಾರಾಜರ ಹತ್ರ ನೀವು ಮನವಿ ಕೊಟ್ಟು ಅವ್ರಿಂದ ಪಡ್ಕೊಳ್ಬೇಕು. ಇದು ನಾವು ತೆರಿಗೆ ಅಂದ್ರೆ ಈಗ ವಸೂಲಿ ಮಾಡ್ಕೊಂಡು ಕೊಡುವುದಲ್ಲ ಅದು.
ನೋಡು, ನಮ್ಮ ಮನೆಗೆ ಬಂದದ್ರೆ ಇವರ ಮನೆಗೆ, ನಮ್ಮ ಮನೆಗಲ್ಲ.
ಹಾಗಾಗಿ ಹೇಳ್ತಾ ಇದ್ದೇನೆ. ಹಾ ಹಾ ಹೌದು ಹಾ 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 ಏನಂತ?
ನಮ್ಮೂರಿಗೆ ಬಂದವರು ನೀವು, ನಾವು ನಿಮ್ಮ ಹತ್ರ ಹೇಳಿದ್ದೇವೆ. ಸಾಧ್ಯ ಆದ್ರೆ ನೀವು ಹೋಗಿ ಹೇಳಿ, ಅಲ್ಲಿ ಹೋಗಿ ಹೇಳಿ. ಅವ್ರು ಆ ಊರಲ್ಲಿ ಕೊಡ್ಲಿಲ್ಲ, ಮತ್ತೆ
ಹಾ ಕೊಡ್ಲಿಲ್ಲ ಅಂದ್ರೆ ನೀ ದನ ಕಾಯುವುದಲ್ಲ ಅಂತ ಅವ್ರು ನಮ್ಮ ನಮ್ಗೆ ಉತ್ತರ ಉಂಟು. ನಾವೇನ್ ಮಾಡ್ಬೇಕು ಅಂತ ನಿಮ್ಮ ಹತ್ರ ಕಲಿಬೇಕಾಗಿಲ್ಲ. ಅವರು ಬಡವರು, ಅವ್ರಿಗೆ ಕೊಡ್ಲಿಕ್ಕಿಲ್ಲ ಹೇಳಲಿಕ್ಕೆ.
ಕೊಡ್ಲಿಕ್ಕಿಲ್ಲ.
ನಿನ್ನನ್ನು ನೋಡಿದ್ರೆ ನೀನು ಅನುಕೂಲ ಇದ್ದವರಾಗ ಕಾಣ್ತೆ.
ಹಾ, ದೊಡ್ಡ ಮನೆಯನ್ನು ನಾನು
ದೊಡ್ಡ ಮನೆ ಹೆಣ್ಣು ಹೊಡಿ ಯಜಮಾನಿಕೆ ಮಾಡಬೇಡ.
ಹಾ
ಅಷ್ಟಿದ್ರೆ ಅವ್ರದ್ದು ನೀನು ಕೊಡು.
ಈ ವರ್ಷ ಕೊಡ್ಲಿಕ್ಕೆ ಆಗುದಿಲ್ಲ.
ಕೊಡ್ಲಿಲ್ಲ ಅಂದ್ರೆ ನಾ ಬಿಡುದಿಲ್ಲ, ಅವನ್ ತಕೊಂಡೆ ಹೋಗ್ತೇನೆ.
ಆ ಆ
ಅರನೆ ಸೊಕ್ಕಿನ ಸೇವಕನೇ, ಅರನೆ ಅರನೆ ಸೊಕ್ಕಿನ ಸೇವಕನೇ ತವ ಕರುಣೆಗೆ ಮುಂದಿನ ದಿನ ಈ ಬಾರಿದೆ ಮರುದೇವರ ಜನಗಳ ಈ ನುಡಿವೆ. ಅರನೆ ಅರನೆ.
ಅರೇ, ಏನು ಮಾತಾಡ್ತಾ ಇದ್ದೀಯ?
ಏನು ಅದೇ
ಏನು
ದರ್ಪವನ್ನು ಮೆರೆಸುವುದಕ್ಕೆ ಮುಂದಾಗ್ತಾ ಇದ್ದೀಯ.
ಕೊಡದೆ ಹೋದ್ರೆ ಬಿಡುವವ್ರೇ ಅಲ್ಲ ನಾವು.
ನಮ್ಮ ಪರಿಸ್ಥಿತಿಯನ್ನು ಸ್ವಲ್ಪ ನೋಡಬೇಕು ನೀವು.
ನಮಗೆ ಸಂಬಂಧಪಟ್ಟದ್ದೆಲ್ಲ
ನಾವೇನು ಕೊಡುವುದಿಲ್ಲ ಎನ್ನುವುದಾಗಿ ಹೇಳಲಿಲ್ಲ.
ಏನೇ ಇದ್ರು ಯಜಮಾನಿಕೆ ಮಹಾರಾಜರಲ್ಲಿ ಮಾಡ್ಬೇಕು.
ಇನ್ನು ಕೊಡುವುದಕ್ಕೆ ಏನೂ ಇಲ್ಲ, ಕೊಡುವುದಿಲ್ಲ.
ನಾನು ಬಿಡುವುದಿಲ್ಲ, ಬಿಡುವುದಿಲ್ಲ.
ಅವ ಮೈ ಮೇಲೆ ಕೈ ಹಾಕ್ತಾನೆ, ಅವ ಮೈ ಮೇಲೆ ಕೈ ಹಾಕ್ತಾನೆ.
ಆ ನಿನ್ನನ್ನು ಸುಮ್ಮನೆ ಬಿಡ್ತೇನೆ ಅಂತ ಮಾಡಿದ್ದೀಯಾ?
ನೀವು ಇವ್ರು ಯಾರ?
ಆ
ಸುಳ್ಳಲ್ಲ ಅವ್ರೆ, ನೀವು ಯಜಮಾನ್ತಿ ಮುಂದೆ ಬಿಟ್ಕೊಂಡು ನೀವು ಹಿಂದಿದ್ರ
ನಮ್ಮ ಯಜಮಾನರು
ಆ
ನಿಮ್ದೇನ್ ಕೆಲಸ?
ನಮ್ದೇನ್ ಕೆಲಸ?
ನಮ್ದು ಕೃಷಿ.
ನೀವು ಆ ಮನೆತನದವರು.
ಹೌದು,
ಹೌದೌದು,
ತಾವು ಇವ್ರ ಹೆಸರು?
ಚೆನ್ನೈ ಅಂತ.
ಓ, ಚೆನ್ನಯ್ಯ ಚೆನ್ನಮ್ಮ, ಬಹಳ ಒಳ್ಳೆ ಜೋಡಿ.
ಹೌದು, ನಮ್ಮ ಅಂತಂದ್ರೆ ಹಾಗೆ, ನಾವು ಮುಂದೆ ಅವ್ರ ಹಿಂದೆ.
ಹಾ ಹಾಗೆ ಹಾ ಹಾಗೆ ಬಹುಶಃ ಪ್ರಾಧಾನ್ಯತೆ ನಿಮ್ಗೆ, ನಮ್ದು ಆಕ್ಷೇಪ ಇಲ್ಲ.
ಹೌದು, ನಮ್ಮಂತನೆಲ್ಲ ಹಾಗೆ. ಹ್ಮ್
ಇವ್ರು ಹಿಂದೆ ಇರ್ಬೇಕಲ್ಲ, ಮುಂದೆ ಬಂದ್ರಲ್ಲ ಈಗ.
ಈಗ ನಮ್ಮನ್ನ ನೀವು ಹಿಂದೆ ತಳ್ಳುವುದಕ್ಕೆ ಬಂದಾಗ ಅವ್ರು ಮುಂದೆ ಬಂದವರು.
ಓ ಹಾಗೆ
ನನ್ನ ಹೆಂಡತಿಯನ್ನ ಮುಟ್ಟುವುದಕ್ಕೆ ಮುಂದೆ
ಹಾ
ಆಯ್ತಣ್ಣ, ನಿನ್ನಂತಿ ನಾ ಮುಟ್ಟುದಿಲ್ಲ, ನೀನೇ ಬಾ, ನಿನ್ನೆ ಮುಟ್ತೇನೆ ನಾನೀಗ.
ಆ
ನಿನ್ನ ಹೆಂಡತಿ ಮುಟ್ಟಬೇಕು ಅಂತ ನನಗೆಲ್ಲೂ ಇಲ್ಲ.
ಹಾ
ನಿನ್ನ ಹೆಂಡತಿ ಮುಂದೆ ಬಂದದ್ರಿಂದ ನಾನು ಕೈ ಮುಂದೆ ಮಾಡ್ಬೇಕಾಯ್ತು, ಬಿಟ್ರೆ ಉದ್ದೇಶ ಅದಲ್ಲ.
ಹಾ ಹ್ಮ್
ಗಂಡ ನೀನು ಬಂದ್ರು ನಿನಗೂ ಅಷ್ಟೇ, ಒಂದೇ ತಂದು ಕೊಡು.
ಹಾ ನೀವು ಎರಡು ಜನ ಗಂಟು ಬಿಡ್ತೀರಿ ನೋಡಿ ಅವನಂತ.
ಆಗುವುದಿಲ್ಲ.
ನಮ್ಮ ನಮ್ಮ ಕೆಲಸದವ್ರ ಈಗ.
ನಾವು ನಮ್ಮನೆ ಯಾರಿಲ್ಲ, ನಾವು ಮನೆ ಹೋಗ್ಬೇಕು.
ಹಾ
ಭಯದೊಳಗಾಲನೆ ಆಭರಣವೊಂದ ನೀಡಲು.
ಹಾ ಓಹೋ, ನೋಡಿ, ನೊಣ್ಣಿಗೆ ತಕ್ಕ ಸಣ್ಣ ಬೇರೆ. ಈಗ ಬರ್ಲಿಲ್ವಾ? ನಾವು ಸುಮ್ಮನೆ ಹೋದ್ರೆ ಯಾರ ಮನೆಯಲ್ಲೂ ಗತಿ ಇಲ್ಲ ಈಗ. ಏ ಗೊತ್ತಾಯ್ತಲ್ಲ?
ನೋಡು, ದಿನವನ್ನ ಕಳೆಯುವುದಕ್ಕೆ ಬೇಕಾಗಿ ಇಟ್ಟುಕೊಂಡಿದ್ದು ನಮ್ಮ ಸಿರಿಯಾರದ ಮನೆತನದ ಒಡವೆ, ನಮ್ಮ ಹಿರಿಯರಿಂದ ಪರಂಪರಾನುಗತವಾಗಿ ಬಂದಂತ ಒಡವೆ.
ಓಹೋ, ಹಾ ಒಡವೆ,
ಇದನ್ನು ಕೊಡಬಾರದು.
ಓಹೋ, ಹಾ
ಆದರೆ ಈಗ ಕೊಡುವುದು ಅನಿವಾರ್ಯವಾಯಿತು ನನಗೆ.
ಅಲ್ಲ, ನಾನು ನನಗೆ ನೀವು ಯಾವುದು ನೀ ಬೇಕಿದ್ರೆ ತಿಮ್ಮಪ್ಪನ ಹುಂಡಿ ತಕ್ಕವ, ನನ್ನ ಆಕ್ಷೇಪ ಇಲ್ಲ,
ನಿಮಗೆ ಬೇರೆ, ನಿಮಗೆ ಯಾವ ಸಂಬಂಧ ಇಲ್ಲ.
ನಮಗದು ಸಂಬಂಧ ಇಲ್ಲ.
ಹಾಗಾದ್ರೆ ಸಂಬಂಧ ಇಲ್ಲ ಅಲ್ವಾ?
ಹಾ ಕೊಡು, ಹಾ ಹಾ ಕೊಡಿ ಕೊಡಿ ಕೊಡಿ.
ತೆಗೆದುಕೊಂಡು ಕೊಡಿ ಹೋಗಿ.
ಹಾ.